Nikhil ಕುಮಾರಸ್ವಾಮಿರವರು ಒಳ್ಳೆ ರೀತಿಯಲ್ಲಿ ನಾಯಕರಾಗಿ ಹೊರಹೊಮ್ಮೋದು ಎರಡು ಮಾತಿಲ್ಲ.
ಮುಂದೆ ದೇವರು ಒಳ್ಳೆಯ ಉಜ್ವಲ ಭವಿಷ್ಯವನ್ನು ಕೊಡಲಿ ಅಂತ ನಾವೆಲ್ಲರೂ ಹುಟ್ಟುಹಬ್ಬದಲ್ಲಿ ಶುಭಾಶಯವನ್ನು ಕೋರ್ತಾ ಇದ್ದೀವಿ.
ಮುಂದೆ ಶಾಸಕರಾಗಿ ಹೊರಹೊಮ್ಮಲಿ ಅಂತೇಳಿ ನಾನು ಅವ್ರಿಗೆ ಶುಭ ಹಾರೈಸ್ತೇನೆ.
ಇವತ್ತು ಜನತಾದಳ ಜಾತ್ಯತೀತ ಕೇಂದ್ರ ಕಚೇರಿಯಲ್ಲಿ ಒಂದು ಹಬ್ಬದ ವಾತಾವರಣ ಇದೆ. ನಮ್ಮ ರಾಜ್ಯದ ಯುವ ಜನತಾದಳ ಅಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿರವರು ಮೂವತ್ತೈದು ವಸಂತ ತುಂಬಿ ಮೂವತ್ತಾರನೇ ವಸಂತಕ್ಕೆ ಕಾಲಿಡತಕ್ಕಂಥ ಸಂದರ್ಭದಲ್ಲಿ ಇವತ್ತು ಎಲ್ಲ ಕಾರ್ಯಕರ್ತರುಗಳು, ಪಕ್ಷದ ಮುಖಂಡರು, ಎಲ್ಲ ಅಭಿಮಾನಿಗಳು ಸೇರಿಕೊಂಡು ಅವ್ರ ಹುಟ್ಟುಹಬ್ಬವನ್ನು ಇವತ್ತು ಆಚರಿಸ್ತಾ ಇದ್ದೇವೆ. ನಿಖಿಲ್ ಕುಮಾರಸ್ವಾಮಿರವರು ಒಬ್ಬ ಒಂದು ಉತ್ತಮವಾದ ಒಳ್ಳೆ ರೀತಿಯಲ್ಲಿ ನಾಯಕರಾಗಿ ಹೊರಹೊಮ್ಮೋದು ಯಾವುದೇ ತರಹ ಎರಡು ಮಾತಿಲ್ಲ. ಮುಂದಿನ ದಿನಗಳಲ್ಲಿ ಅವರು ಖಂಡಿತವಾಗಲೂ ಒಳ್ಳೆಯದಾಗ್ತದೆ, ಅವ್ರಿಗೆ ಶಾಸಕರಾಗ್ತಾರೆ, ಶಾಸನ ಸಭೆಯನ್ನು ಪ್ರವೇಶ ಮಾಡ್ತಾರೆ. ಒಂದಲ್ಲ ಒಂದು ದಿನ ಅವರಲ್ಲಿರತಕ್ಕಂಥ ನಾಯಕತ್ವ ಗುಣದಿಂದ ಖಂಡಿತವಾಗಲೂ ಈ ರಾಜ್ಯದ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿತಾ ಹಿಡಿತಾರೆ ಅಂತ ಹೇಳ್ತಾ ಇವತ್ತು ಅವ್ರಿಗೆ ವಿಶೇಷವಾದ ದಿನ. ನಿಖಿಲ್ ಕುಮಾರಸ್ವಾಮಿ ಸರ್ಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ಅವರಿಗೆ ಭಗವಂತ ಆಯಸ್ಸು, ಐಶ್ವರ್ಯ, ಸಮೃದ್ಧಿ, ನೆಮ್ಮದಿ, ಇನ್ನು ಹೆಚ್ಚಿನ ಅಧಿಕಾರವನ್ನು ಕೊಡಲಿ ಜನಸೇವೆಯನ್ನು ಮಾಡೋದಕ್ಕೆ ಅಂತ ಹಾರೈಸ್ತೇನೆ.
ಸರ್, ಜಿ ಬಿ ಎ ಚುನಾವಣೆ ಹತ್ರ ಬರ್ತಾ ಇದೆ, ತಾವು ಯಾವ ರೀತಿ ಪೂರ್ವ ಸಿದ್ಧತೆಗಳು ಮಾಡ್ಕೊಂಡಿದ್ದೀರಾ ಸರ್?
ಜಿ ಬಿ ಎ ಚುನಾವಣೆಗೆ ನಮ್ಮ ಪಕ್ಷದ ಮಾ ಕುಮಾರಣ್ಣನವರು ನಮ್ಮ ಪಕ್ಷ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಜನಗಳ ಮುಂದೆ ತೆಗೆದುಕೊಂಡು ಹೋಗಿ ನಾವು ಮಾಡಿರ್ತಕ್ಕಂಥ ನಗರ ಪ್ರದೇಶಕ್ಕೆ ಇವತ್ತು ಕಾವೇರಿ ನಾಲ್ಕನೇ ಹಂತದ ಯೋಜನೆ ಇರಲಿ, ಅದು ತಂದಿದ್ದು ನಮ್ಮ ಜನತಾದಳ ಜಾತ್ಯತೀತ ಪಕ್ಷ. ಇವತ್ತು ಮೆಟ್ರೋ ಅಂತ ಏನಾರ ಅಂತ ಇದ್ದಿದ್ದರೆ ಅದು ತಂದಿದ್ದು ಕುಮಾರಣ್ಣ ಕುಮಾರಣ್ಣವರ ನೇತೃತ್ವದ ಜನತಾದಳ ಜಾತ್ಯತೀತ ಪಕ್ಷ. ಇವತ್ತೇನಾರ ಸಾಫ್ಟ್ವೇರ್ ಟೆಕ್ನಾಲಜಿ ಪಾರ್ಕ್ ಅಂತ ಏನಾರ ಇದೆ ಆಗಿದೆ ಅಂದರೆ ನಮ್ಮ ಮಾಜಿ ಪ್ರಧಾನಮಂತ್ರಿಗಳಾದ ಎಚ್ ಡಿ ದೇವೇಗೌಡರವರ ನೇತೃತ್ವದಲ್ಲಿ ಆದಂಥದ್ದು. ಅವತ್ತು ಟ್ಯಾಕ್ಸ್ ಫ್ರೀ ಹಾಲಿಡೇ ಕೊಟ್ಟರು.
ಎಷ್ಟೋ ಸಾವಿರಾರು ಉದ್ ಯುವಕರಿಗೆ ಉದ್ಯೋಗನೂ ಸೃಷ್ಟಿಯಾಯಿತು. ಬ ಬೆಂಗಳೂರು ಇವತ್ತು ಬೃಹತ್ ಅಂತ ಏನಕ್ಕೆ ಒಂದು ಹೆಸರು ಬರಬೇಕಾದಂತನೂ ಕಾರಣ ಅದು ದೇವೇಗೌಡರು ಕುಮಾರಣ್ಣವರೇ ಕಾರಣ. ಆ ರೀತಿ ಇವತ್ತು ನಮ್ಮ ಎಕಾನಮಿನೂ ಬಹಳ ತುಂಬ ಸಮೃದ್ಧಿಯಾಗಿ ಬೆಳೆದಿದೆ ಬೆಂಗಳೂರಲ್ಲಿ. ಇವಾಗ ಅದನ್ನು ಈಗಿರತಕ್ಕಂಥ ಆಡಳಿತ ಪಕ್ಷ ಜಿ ಬಿ ಅಂತ ಏನು ಅಂತ ಮಾಡಿ ಸುಪ್ರೀಂ ಕೋರ್ಟ್ ನಿರ್ದೇಶನದ ಮೇಲೆ ಒಂದು ಚುನಾವಣೆಯನ್ನು ಮಾಡಲೇಬೇಕು ಅಂತ ಕಡ ಖಂಡಿತವಾಗಿ ಹೇಳತಕ್ಕಂಥ ಸಂದರ್ಭದಲ್ಲಿ ನಮ್ಮ ಪಕ್ಷ ನಾವು ಮಾಡಿರ್ತಕ್ಕಂಥ ಕೆಲಸಗಳು, ಪಕ್ಷದ ಕೆಲಸಗಳು, ಕುಮಾರಣ್ಣ ಮತ್ತು ದೇವೇಗೌಡರು ಮಾಡಿರ್ತಕ್ಕಂಥ ಕೆಲಸವನ್ನು ನಾವು ಪ್ರಚಾರ ಮಾಡಿ ಮುಂದಿನ ದಿನಗಳಲ್ಲಿ ನಾವು ಮಾಡತಕ್ಕಂಥ ಒಳ್ಳೆಯ ಕೆಲಸಗಳನ್ನು ಜನಗಳ ಮುಂದೆ ಇಟ್ಟು ನಾವು ಮ- ಈ ಚುನಾವಣೆಯಲ್ಲಿ ಜೈಬೇರಿ ಬಾರಿಸೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ನಮ್ಮ ನಮ್ಮೆಲ್ಲರ ನೆಚ್ಚಿನ ಪ್ರೀತಿಯ ನಾಯಕರಾದಂಥ, ಯುವ ನಾಯಕರಾದಂಥ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ನಮ್ಮೆಲ್ಲರ ವತಿಯಿಂದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ನಮ್ಮೆಲ್ಲರಿಗೂ ಮುಂದಿನ ದಿನಗಳಲ್ಲಿ ಉತ್ತಮ ನಾಯಕತ್ವವನ್ನು ಹೊಂದಿರುವಂಥ ಗುಣವಂತ ಗುಣವನ್ನು ಹೊಂದಿರುವಂಥ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು ಮುಂದೆ ಒಳ್ಳೆಯ ರಾಜಕೀಯ ಪ್ರಬಲವಾದ ಭವಿಷ್ಯವನ್ನು ಹೊಂದಿರಲಿಕ್ಕೆ ಅವ್ರಿಗೆ ದೇವರು ಒಳ್ಳೇದು ಮಾಡಲಿ, ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ. ಮತ್ತು ನಮ್ಮ ಜನತಾದಳ ಸರ್ಕಾರ ಏನು ನಮ್ಮ ಕಲ ಕೆಲವಾರು ವರ್ಷಗಳಿಂದ ಮಾಡಿದಂಥ ಒಳ್ಳೊಳ್ಳೆಯ ಕೆಲಸಗಳು, ರೈತರ ಸಮ ಸಾಲ ಮನ್ನಾ ಕಾರ್ಯಕ್ರಮ, ಹಾಗೆ ಮೆಟ್ರೋ ಮೆಟ್ರೋ ನಮ್ಮ ಬೆಂಗಳೂರು ನಗರಕ್ಕೆ ಮೆಟ್ರೋ ಮಾಡಿದ್ದು, ಮತ್ತು ಅಲ್ಲ ಕಾವೇರಿ ಕಾ ನಾಲ್ಕನೇ ಹಂತದ ಪ್ರಾಜೆಕ್ಟು, ಇವೆಲ್ಲನೂ ನಮ್ಮ ನಾಯಕರುಗಳ ನೇತೃತ್ವದಲ್ಲಿ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಅದೇ ರೀತಿ ಅವ್ರಿಗೆ ಮುಂದೆ ದೇವರು ಒಳ್ಳೆಯ ಉಜ್ವಲ ಭವಿಷ್ಯವನ್ನು ಕೊಡಲಿ ಅಂತ ನಾವೆಲ್ಲರೂ ಹುಟ್ಟುಹಬ್ಬದಲ್ಲಿ ಶುಭಾಶಯವನ್ನು ಕೋರ್ತಾ ಇದ್ದೀವಿ.
ನೆಚ್ಚಿನ ಯುವ ನಾಯಕರು, ಜನತಾದಳ ಜಾತ್ಯತೀತ ಪಕ್ಷದ ಯುವ ಮುಖಂಡರು ಹಾಗೂ ಯುವ ಜನತಾದಳದ ಅಧ್ಯಕ್ಷರು ಆದಂಥ ನಮ್ಮ ನಿಖಿಲ್ ಕುಮಾರಸ್ವಾಮಿಯವರ ಹುಟ್ಟುಹಬ್ಬ ಇವತ್ತು ಒಂದು ಹಬ್ಬದ ರೀತಿಯಲ್ಲಿ ನಮ್ಮ ಪಕ್ಷದ ಕೇಂದ್ರ ಕಚೇರಿಯಲ್ಲಿ ಆಚರಣೆ ಮಾಡ್ತಾ ಇದೆ ನಮ್ಮೆಲ್ಲ ಕಾರ್ಯಕರ್ತರು, ಮುಖಂಡರುಗಳು ಸೇರಿ. ಮತ್ತು ಮುಂಬರುವ ಚುನಾವಣೆ ಬಗ್ಗೆನೂ, ಒಂದು ಕಾರ್ಪೊರೇಷನ್ ಚುನಾವಣೆ ಬಗ್ಗೆನೂ ನಾವು ಎಲ್ಲ ಸೇರಿ ಇವತ್ತು ಒಂದು ದೊಡ್ಡ ಪ್ರಮಾಣದಲ್ಲಿ ಅವರ ಬರ್ತ್ಡೇ ಆಚರಣೆ, ಅದಕ್ಕೆ ರಕ್ತದಾನ ಶಿಬಿರ, ಅನ್ನದಾನಗಳು, ಈ ಥರ ಎಲ್ಲ ಕಾರ್ಯಕರ್ತರೆಲ್ಲ ಒಟ್ಟಾಗಿ ಸೇರಿ ಅವರ ಚುನಾವಣೆಯ ಮುಂದಿನ ನಮ್ಮ ಕಾರ್ಯಕ್ರಮ ಪ್ಲಸ್ ಅವರ ಹುಟ್ಟುಹಬ್ಬದ ಎರಡು ಒಟ್ಟೊಟ್ಟಿಗೆ ಕಾರ್ಯಕ್ರಮಗಳು ನಡೀತಾ ಇವೆ. ಈ ಇದರಲ್ಲಿ ನಾವು ಅವರಿಗೆ ಭಗವಂತ ಅವರಿಗೆ ಆಯುರ್ ಆರೋಗ್ಯ ಐಶ್ವರ್ಯ ಕೊಟ್ಟು ಮುಂದಿನ ದಿನಗಳಲ್ಲಿ ಅವರು ಹೆಚ್ಚಿನ ಜನಸೇವೆ ಮಾಡಲಿಕ್ಕೆ ಶಕ್ತಿ ಕೊಡಲಿ. ಮುಂದೆ ನಮ್ಮ ಪಕ್ಷದ ಮುಂದಾಳತ್ವ ವಹಿಸಿಕೊಂಡು ಕುಮಾರಣ್ಣವರು ಸೆಂಟ್ರಲ್ನಲ್ಲಿ ಮಿನಿಸ್ಟರ್ ಆಗಿರೋದ್ರಿಂದ ನಮ್ಮ ರಾಜ್ಯದಲ್ಲಿ ಅನಿವಾರ್ಯವಾಗಿ ನಮಗೆ ಈಗ ನಿಖಿಲ್ ಕುಮಾರಸ್ವಾಮಿ ಅವರ ಪಕ್ಷಕ್ಕೆ ಅನಿವಾರ್ಯ. ಅವರ ನಾಯಕತ್ವ ಎಲ್ರಿಗೂ ಮೆಚ್ಚುಗೆ ಆಗಿದೆ. ಅವರು ನಮ್ಮ ರಾಜ್ಯದ ಮುಂದಿನ ಅಧ್ಯಕ್ಷರಾಗಿ ನಮ್ಮ ಪಕ್ಷನ ಮುನ್ನಡೆಸಲಿ, ಅವರಿಗೆ ದೇವರು ಆ ಶಕ್ತಿ ಕೊಟ್ಟು ಮುಂದೆ ಶಾಸಕರಾಗಿ ಹೊರಹೊಮ್ಮಲಿ ಅಂತೇಳಿ ನಾನು ಅವ್ರಿಗೆ ಶುಭ ಹಾರೈಸ್ತೇನೆ. ಧನ್ಯವಾದಗಳು.